ಒಟ್ಟಾರೆ ಒಂದು ಮೂವ್ಮೆಂಟ್ ಮುನ್ನಡಿಬೇಕಾದ್ರೆ, ಒಂದು ಪ್ರೋಗ್ರೆಸಿವ್ ಆಗಿ ನಾವು ಮುನ್ನಡಿಬೇಕಾದ್ರೆ ಒಂದು ಪ್ರಣಾಳಿಕೆ ಮುಖ್ಯ ಅಂತ ನಾನು ಅದರ ಅಂದ್ಕೊತೀನಿ. ಪ್ರಣಾಳಿಕೆ ಇಲ್ಲದೇ ಇರೋ ಕಾರಣಕ್ಕಾಗಿ ಇಡೀ DSS ಒಂದು ರಾಜಕೀಯ ಮೂವ್ಮೆಂಟ್ ಕಟ್ಕೊಂಡ್ಬಂದಿದೆ. ಅದು ಕಾಂಗ್ರೆಸ್ಗೆ ನಾವು ಸಹಕಾರ ಮಾಡ್ಕೊಂಡ್ಬಂದಿರೋ ದಿನಗಳಿದ್ದಾವೆ. ಕಾಂಗ್ರೆಸ್ ಸ್ವಲ್ಪ ಮಟ್ಟಿಗೆ ಸ್ಪಂದಿಸುತ್ತೆ ನಾವು ಸಹಕಾರ ಮಾಡಿದ್ರಿಂದ. ಸಮಾರೋಪ ಸಮಾರಂಭದ ಅಧ್ಯಕ್ಷರೇ, ವೇದಿಕೆ ಮೇಲಿರುವ ಎಲ್ಲ ಸ್ನೇಹಿತರೇ, ಅಕ್ಕಂಗಿಯರೇ ಮತ್ತು ಈ 3 ದಿನಗಳ ಶಿಬಿರದಲ್ಲಿ ಭಾಗವಹಿಸುವ ಎಲ್ಲ ಶಿಬಿರಾರ್ಥಿಗಳೇ, ದಲಿತ ಸಂಘರ್ಷ ಸಮಿತಿ ಅಥವಾ ದಲಿತ ಸಾಹಿತ್ಯ ಮತ್ತು ಚಳುವಳಿ 50 ಅನ್ನೋ ವಿಚಾರದ ಮೇಲೆ 14 ಗೋಷ್ಠಿಗಳನ್ನು ನಡೆಸಿ ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಪೂರಕವಾಗಿ ಈ ಕಾರ್ಯಕ್ರಮ ನಡೆದಿದೆ ಅಂತ ನಾನಾದರೂ ಅಂದ್ಕೊತೀನಿ. ನನಗೆ ಮೈಯಲ್ಲಿ ಹುಷಾರಿಲ್ಲದೆ ಈ ಶಿಬಿರದಲ್ಲಿ ಪೂರ್ತಿ ಭಾಗವಹಿಸೋಕ್ಕಾಗಲಿಲ್ಲ, ಕ್ಷಮಿಸಿ ಅಂತ ಕೇಳ್ಕೊತಾ ಇದ್ದೀನಿ. 74ರ ದಲಿತ ಸಂಘರ್ಷ ಸಮಿತಿ ನೆನಪಿಸ್ಕೊಂಡು ಒಂದೆರಡು ಮಾತನ್ನು ಮಾತಾಡ್ತೀನಿ. ಮೈಸೂರಿನಲ್ಲಿ ಸಿದ್ಧಾರ್ಥ ಹಾಸ್ಟೆಲಲ್ಲಿ ಇದೇ ರೀತಿ ಒಂದು ಶಿಬಿರ 2 ದಿವಸದ ನಡೆದಿತ್ತು. ಆಗ ದೇವನೂರು ಮಹಾದೇವ ಅವರ ದ್ಯಾವನೂರು ಪುಸ್ತಕ ಬಿಡುಗಡೆಯಾಗಿತ್ತು. ಅದು ಈಗಲೂ ಅಶೋಕ್ಪುರಮಲ್ಲಿ ಬೋರ್ಡ್ ಮೇಲೆ ಬರೆದಿದ್ದು ನೆನಪಲ್ಲಿದೆ. ಆ ದ್ಯಾವನೂರು ಪುಸ್ತಕದ ಒಟ್ಟು ಸಾಹಿತ್ಯಿಕ ಹಿನ್ನೆಲೆಯಲ್ಲಿ ನೆನಪಿಸ್ಕೊಳ್ತಾ ಇದ್ದೆ. ಆ ಶಿಬಿರದಲ್ಲಿ ಭಾಳ ಮುಖ್ಯವಾಗಿ 3 ತೀರ್ಮಾನಗಳಾಯಿತು. ಸಮಾನತೆ, ಸ್ವಾತಂತ್ರ್ಯ, ಭಾತೃತ್ವಕ್ಕಾಗಿ ನಾವು ಈ ಚಳುವಳಿಯನ್ನು ಮುನ್ನಡೆಸೋಣ ಅಂತಾಯಿತು. ಮುಂದುವರೆದು ಇಡೀ ರಾಷ್ಟ್ರಾದ್ಯಂತ, ರಾಜ್ಯಾದ್ಯಂತ ಎಲ್ಲೆಲ್ಲಿ ದಲಿತ ಸಂಘರ್ಷ ಸಮಿತಿ ಇಲ್ಲವೋ ಅಲ್ಲಿ ಸಂಘರ್ಷ ಸಮಿತಿ ಕಟ್ಕೋಬೇಕಾಗುತ್ತೆ. ಅಂಬೇಡ್ಕರ್ ಸಂಘಗಳಿದ್ದರೆ ಅವುಗಳನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ನಾವು ಮುನ್ನಡೆಯೋಣ, ಪ್ರತಿ ಅಂಬೇಡ್ಕರ್ ಸಂಘವನ್ನು ಗಮನಿಸೋಣ ಅಂತಾಯಿತು. ಮೂರನೇದು, ದಲಿತರ ಮೇಲೆ ಎಲ್ಲೇ ಹಲ್ಲೆ, ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರ, ಹಿಂಸೆ ನಡೆದರೆ ಅದನ್ನು ವೈಯಕ್ತಿಕವಾಗಿ ಮತ್ತು ಸಾಮೂಹಿಕವಾಗಿ ಪ್ರತಿಭಟಿಸಬೇಕು ಅಂತಾಯಿತು. ಈ ಮೂರನೇ ಡಿಮ್ಯಾಂಡ್ ಏನಿದೆ, ಇದು ಈ 50 ವರ್ಷಗಳ ಕಾಲ ನಾನು ದಲಿತರ ಮೇಲೆ ನಡೆದಿರುವಂಥ ಹಲ್ಲೆ, ದೌರ್ಜನ್ಯ, ದಬ್ಬಾಳಿಕೆ ಇಡೀ ದೇಶದಲ್ಲೇ ಅಲ್ಲ, ಇಡೀ ಕರ್ನಾಟಕದಲ್ಲೇ ಅಲ್ಲ, ಎಲ್ಲೇ ನಡೆದರೂ ಕೂಡ ಅದಕ್ಕೆ ಸ್ಪಂದಿಸಿ ಅದರ ಜೊತೆ ಇದ್ದು ಹೋರಾಟ ಮಾಡ್ಕೊಂಡ್ಬಂದಿದ್ದೀನಿ ಅಂತ ನೆನಪಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಭಾಳ ಮುಖ್ಯವಾಗಿ ಚಿಂತಾಮಣಿ ತಾಲೂಕಲ್ಲಿ ಕಮ್ಮಳಪಲ್ಲಿ ಅನ್ನೋ ಊರಲ್ಲಿ 7 ಜನರ ಒಂದೇ ಕುಟುಂಬದ 7 ಜನ, 5 ಜನ ಮತ್ತು ಇನ್ನೆರಡು ಜನ 2000 ಇಸ್ವಿ ಮಾರ್ಚಲ್ಲಿ ಸಾಯಿಸ್ಬಿಟ್ರು. ಅವನ ಮನೆಗೆ ಹಾಕಿ ಸುಟ್ಟಾಕ್ಬಿಟ್ರು. ಶ್ರೀರಾಮಪ್ಪ ಅನ್ನೋ ಹುಡುಗ, ನಮ್ಮ ಜೊತೇಲಿ ಕೆಲಸ ಮಾಡ್ತಾಯಿದ್ದ ಹುಡುಗ ಅವನು.
ಈ ಘಟನೆ ಹಿನ್ನೆಲೆಯಲ್ಲಿ ಸೆಷನ್ ಕೋರ್ಟ್ ಅಕ್ಯೂಟ್ ಮಾಡಿದಾಗ ರಾಮಾಯಣ ಗೈಡೆನ್ಸ್ ಮೇಲೆ ಇದೆ, ನಾವು ಮೌನ ಮೆರವಣಿಗೆ ಮಾಡಿ ಕೋರ್ಟ್ ಮುಂದ್ಗಡೆ ಬಂದು ಪ್ರತಿಭಟಿಸಿದ್ವಿ. ಆನಂತರ ಎಲ್ಲರೂ ಬದರುಗುಡ್ಡೆ ಹೇಳುವಂಥ ಎಲ್ಲರೂ ಸುಮ್ಮನೆ ಆಗ್ಬಿಟ್ರು. ನನಗೆ ಸುಮ್ಮನಾಗೋಕ್ಕಾಗಲಿಲ್ಲ. ನನಗಿದ್ದ ಕಾಂಟ್ಯಾಕ್ಟನ್ನು ಉಪಯೋಗಿಸ್ಕೊಂಡು ಹೈಕೋರ್ಟಲ್ಲಿ ಅದನ್ನು ಕೇಸ್ ನಡೆಸಿ, ಹೈಕೋರ್ಟಲ್ಲೂ ಕೂಡ ಅಕ್ಯೂಟ್ ಆದಮೇಲೆ ಸುಪ್ರೀಂ ಕೋರ್ಟಿಗೆ ಹಾಕ್ಸಿದ್ದೀನಿ. ಅಂದರೆ ಸುಪ್ರೀಂ ಕೋರ್ಟಿಗೆ ಬೇಕಾದಂಥ ವಾತಾವರಣಕ್ಕೆ ಪೂರಕವಾಗಿ ಇಡೀ ಹೈಕೋರ್ಟ್ನ ನ್ಯಾಯಾಧೀಶರಾದಂಥ ರವಿವರ್ಮ ಕುಮಾರ್ ಇರ್ಬೋದು ಮುಂತಾದ ಸ್ನೇಹಿತರು ನನಗೆ ಸಹಕಾರ ಮಾಡಿ ಈಗಲೂ ಸುಪ್ರೀಂ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಇನ್ನೂ 10 ವರ್ಷಗಳಾಯಿತು, ಇನ್ನೂ ಏನು ವಿಷಯ ಗೊತ್ತಾಗಿಲ್ಲ. ಚೆಂಡುಗೋಡು ಅನ್ನೋ ವಿಲೇಜಲ್ಲಿ 4 ಜನರನ್ನ ಬಾಲ್ಕನಿ ಟಿಕೆಟ್ ತಗೊಂಡು ಸಿನಿಮಾಗೆ ಬಂದಿದ್ದಾರೆ ಅಂತೇಳಿ ಆಂಧ್ರ ಪ್ರದೇಶದಲ್ಲಿ ಸಾಯಿಸ್ಬಿಟ್ಟು ಇದು ಮಾಡಿದ್ರು. 5 ಜನ ನಾವು, ನಾನು ಸ್ನೇಹಿತರಾದಂಥ ಮಾರ್ಕೊಂಡಯ್ಯ ಅಂತೇಳಿ, ಕೃಷ್ಣ ಅಂತೇಳಿ, ಇನ್ನೊಬ್ಬರು ಕೃಷ್ಣ ಅಂತೇಳಿ, ನಾವು 5 ಜನ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಹೋದ್ವಿ. ಕತ್ತಿ ಪದ್ಮರಾವ್ ಒಂದು ಲೈಬ್ರರಿಯಲ್ಲಿ ಒಂದು ಸಣ್ಣ ಮನೆಯಲ್ಲಿ ಜೀವನ ಮಾಡಿಕೊಂಡು ಆ ಘಟನೆಯನ್ನು ಫೇಸ್ ಮಾಡ್ತಾಯಿದ್ರು. ಆ ಘಟನೆಗೆ ಸಂಬಂಧಪಟ್ಟಾಗೆ ನಾನು ಆರ್ಗನೈಸಿಂಗ್ ಕನ್ವೀನರ್ ಇದ್ದೆ. ಚಂದ್ರಪ್ರಸಾದ್ ತ್ಯಾಗಿ ಅವರು ಕನ್ವೀನರ್ ಇದ್ದರು. ನಾನು ಅಲ್ಲಿಗೆ ಇಡೀ ಟೀಮನ್ನು, ಇಡೀ ದಲಿತ ಸಂಘರ್ಷ ಸಮಿತಿ ನೂರಾರು ಜನರ ಟೀಮನ್ನು ಚೆಂಡೂರಿಗೆ ಕರ್ಕೊಂಡೋಗಿ ಅಲ್ಲಿ ಪ್ರತಿಭಟನೆ ಮಾಡಿ, ಅಲ್ಲಿ ಕನ್ನಡದಲ್ಲಿ ಮಾತಾಡಿದ್ರೆ ತೆಲುಗಲ್ಲಿ ಟ್ರಾನ್ಸ್ಲೇಷನ್ ಮಾಡಿ, ಒಟ್ಟು ಆ ಇಶ್ಯೂನ ಇಡೀ ದೇಶದ ಇಶ್ಯೂ ಆಗಿ ಮಾರ್ಪಡೋ ಥರ ಪ್ರಯತ್ನ ಮಾಡಿದ್ದುಂಟು ಅಂತ ಅನ್ನೋದಕ್ಕೆ ನೆನಪಿಸ್ಕೊಳ್ತಾ ಇದ್ದೀನಿ. ಹೀಗಾಗಿ ಈ ಥರದ ಘಟನೆಗಳು ನೆನಪಿಸ್ಕೊಳ್ತಾ ಹೋಗ್ಬೋದು. ಇದೇ ಥರದ ಶಿಬಿರ ನಾಮದ ಚಿಲ್ಮೆ ಅಂತ ತುಮಕೂರಲ್ಲಿ ಒಂದು ಆ ಫಾರೆಸ್ಟ್ ಏರಿಯಾ ಅದು. ಆ ಏರಿಯಾದಲ್ಲಿ ನಾಮದ ಚಿಲ್ಮೆಯಲ್ಲಿ ಮರಿಸ್ವಾಮಿ ಅಂತ ಒಬ್ಬ ಲೆಕ್ಚರರು, ಕನ್ನಡ ಲೆಕ್ಚರರ್ ಇದ್ದರು, ಪ್ರೊಫೆಸರ್ ಇದ್ದರು. ಹಿಂದಿಯಲ್ಲಿ ಅಂಬೇಡ್ಕರ್ ಅವ್ರನ್ನ ಅಧ್ಯಯನ ಮಾಡ್ಕೊಂಡಿದ್ದರು. ಆ ಮೂಲಕ ಅವರು ನನಗೆ ಚಿಕ್ಕಮಂಗ್ಳೂರಲ್ಲಿ ಅವರು ಲೆಕ್ಚರರ್ ಇದ್ದಾಗ ಪರಿಚಯ ಇದ್ದರು. ಅವರು ವಾರ್ಡನ್ ಆಗಿದ್ದರು ಹಾಸ್ಟ್ಲುಗಳಲ್ಲಿ. ಅವ್ರ ಹತ್ರ ಹೋಗಿ ನಾನು ಅವ್ರ ಜೊತೆಯಲ್ಲಿ ಕೂತ್ಕೊಂಡು ವಾರ್ಡನ್ ಕೆಲಸಕ್ಕೆ ನನ್ನನ್ನು ನೇಮಿಸ್ಕೊಂಡು 150 ರೂಪಾಯಿ ಕೊಡ್ತಾಯಿದ್ರು. ನಾನು 100 ರೂಪಾಯಿ ಭದ್ರಯ್ಯ ಅನ್ನೋ ಸ್ನೇಹಿತರಿಗೆ ಕೊಟ್ಟು ಲಾಭ ಓದ್ತಾ ಇದ್ದ. ನಾನು 50 ರೂಪಾಯಿ ತಗೊಂಡು ಚಳುವಳಿಗೆ ಎಲ್ಲ ಕಡೆ ಓಡಾಡೋದಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೆ.
ಹಾಗಾಗಿ ನಾಮಚಿನ್ಮಲ್ಲಿ 10 ದಿನಗಳ ಶಿಬಿರದಲ್ಲಿ ಏನು ಬ್ರದರ್ಹುಡ್ ಅಂತ ರಾಮಯ್ಯ ಪ್ರಶ್ನೆ ಎತ್ತಿದ್ರು, ಇದು ನಮ್ಮಲ್ಲಿ ಒಂದು ಸೌಹಾರ್ದತೆ, ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ ಇವು ಬೆಳೆಯೋದಕ್ಕೆ ಆ ಶಿಬಿರ ಕಾರಣ ಆಯಿತು ಅಂತ ನಾನಾದರೂ ಅಂದ್ಕೊಳ್ತೀನಿ. ಸುಮಾರು ಹತ್ತಾರು ಜಿಲ್ಲೆಗಳಿಂದ ಬಂದಿದ್ದಂಥ ಸ್ನೇಹಿತರು, ಆಗ ಬೆಲ್ಚಿ ಅನ್ನೋ ಘಟನೆ ನಡೆದಿತ್ತು ಬಿಹಾರದಲ್ಲಿ. ಆ ಘಟನೆಯನ್ನು ತಗೊಂಡು ಸಿದ್ಧಲಿಂಗಯ್ಯನ ಹಾಡುಗಳ ಮೂಲಕ ನಾವು ಬೆಲ್ಚಿ ಸ್ಟ್ರೀಟ್ ಡ್ರಾಮವನ್ನು CGK ಅವರು ನಿರ್ದೇಶಿಸಿದರು. ಅಂದರೆ ಈ CGK ನಿರ್ದೇಶಿಸಿದ ಸಿದ್ಧಲಿಂಗಯ್ಯನ ಹಾಡುಗಳನ್ನು ಇಡೀ ಕರ್ನಾಟಕದಾದ್ಯಂತ ನಾವು ತಗೊಂಡೋಗಿ ಚಳುವಳಿಗೆ ಪೂರಕವಾಗಿ ಅದನ್ನು ಬಳಸಿದ್ದುಂಟು. ಪ್ರತಿ ಏರಿಯಾ ನಮ್ಮ ಹಟ್ಟಿಗಳೇನಿದಾವೋ ಹಟ್ಟಿಗಳಲ್ಲಿ ದೊಡ್ಡಗೌಡರ ಬಾಗಿಲಿಗೆ ನಮ್ಮ ಮೂಳೆಯ ತೋರಣ, ನಮ್ಮ ಜನಗಳ ಕಾಲು ಕೈಯ ಕಂಬ ಅವರ ಹಟ್ಟಿಗೆ, ಅವರ ಬೇಟೆಗೆ ನಾವು ಮೊಲಗಳು, ನಮ್ಮ ಬಾಳೆ ಬಂಗಳೆ ಅಂತ ಪ್ರತಿ ಹಟ್ಟಿಯಲ್ಲಿ NR colony ತುಮಕೂರಲ್ಲಿ, ಶಂಕರ್ಪುರ ಅಂತೇಳಿ ಚಿಕ್ಕಮಗಳೂರಲ್ಲಿ, ಮೈಸೂರಲ್ಲಿ, ಪ್ರತಿ ಹಟ್ಟಿಯಲ್ಲೂ ಕೋಲಾರದಲ್ಲಿ ಈ ಹಾಡುಗಳನ್ನು ಹಾಡೋದ್ರ ಮೂಲಕ ಚಳುವಳಿಗೆ ನಾವು ಆದ್ಯತೆ ಕೊಟ್ಟು ಆ ಸಿದ್ಧಲಿಂಗಯ್ಯನ ಜೊತೆಯಲ್ಲಿ ಇಟ್ಕೊಂಡು, ಸಿದ್ಧಲಿಂಗಯ್ಯನು ವಿದ್ವತ್ತಿತ್ತು, ಎಲ್ಲ ರೀತಿಯಲ್ಲೂ ಅವನಲ್ಲೊಂದು ಸಾಹಿತ್ಯಿಕವಾದಂಥ ಕಮಿಟ್ಮೆಂಟ್ ಇತ್ತು ಮತ್ತು ಆತನ ಹಾಡುಗಳು ನಮ್ಮ ಜನರನ್ನು ಎಚ್ಚರಿಸುವಂಥ, ಜಾಗೃತಿಗೊಳಿಸುವಂಥ ಹಾಡುಗಳು ಸಾಹಿತ್ಯಿಕವಾಗಿ ತಗೊಂಬಂದಿದ್ದರು. ಹಾಗಾಗಿ ಈಗಲೂ ಕೂಡ ನಮಗೆ ಸಿದ್ಧಲಿಂಗಯ್ಯನ ಹಾಡುಗಳ ಮೂಲಕ ಪುನರ್ಚೇತನಗೊಳಿಸ್ಬೋದು ಅಂತ ನಾನಾದರೂ ಭಾವಿಸ್ತೀನಿ. ಹೀಗಾಗಿ ಈ ಸಮಾರೋಪಕ್ಕೆ ಸಂಬಂಧಪಟ್ಟಂಗೆ ಏನು ಮಾತಾಡ್ಬೋದು ಅಂತ ನಾನು ಒಂದು ಪ್ರಶ್ನೆ ಹಾಕ್ಕೊಂಡಾಗ ದೇವನೂರು ಮಹಾದೇವ ಜ್ಞಾಪಕ ಬಂದರೆ, ಪ್ರಾರಂಭದಲ್ಲಿ ದೇವನೂರು ಮಹಾದೇವ, ಲೋಹಿಯಾ, ಗಾಂಧಿ ಮತ್ತು ಅಂಬೇಡ್ಕರ್ ಮತ್ತು ಮಾವೋ ಇವ್ರನ್ನ ಬೆಸಿ ಅದರ ಕಸಿ ಮಾಡೋದ್ರ ಮೂಲಕ ಒಂದು ನಾವು ಸಾಹಿತ್ಯಿಕವಾಗಿ ಏನಾದರೂ ಕಾಂಟ್ರಿಬ್ಯೂಟ್ ಮಾಡಬೇಕು ಅನ್ನೋರು. ಬರ್ತಾ ಬರ್ತಾ ಲೋಹಿಯಾ ಮತ್ತು ಗಾಂಧಿ ನಾವು ಗಮನದಲ್ಲಿ ಇಟ್ಕೊಂಡ್ರು. ನಾನು ಮೊನ್ನೆ ಔಟ್ಲುಕ್ಕನ್ನು ನೋಡ್ತಾ ಇದ್ದೆ. ತೇಲ್ತುಂಬಡಿಯವರು ಒಂದು ಲೇಖನ ಬರೆದಿದ್ದಾರೆ. ಅವರು ಕೆಲವು ಪ್ರಶ್ನೆಗಳನ್ನು ಎತ್ತಿದ್ದಾರೆ. ಈ ಕೆಲವು ಪ್ರಶ್ನೆಗಳಲ್ಲಿ ಭಾಳ ಮುಖ್ಯವಾದದ್ದು ಅಂದರೆ ಅದು ಅವ್ರದ್ದು ಮಾರ್ಚ್ ಆಫ್ ಮೂಮೆಂಟ್ಸ್ ಅಂತ ಹೆಡ್ಡಿಂಗು. ಹೌ ಯಾವ Dravidian movement, the Dalit movement led by Ambedkar and the successor the communist movement and the Hindutva movement articulated by the RSS and the BJP, each engaged with caste ಅನ್ನೋ ಒಂದು ಹೆಡ್ಡಿಂಗನ್ನು ಕೊಟ್ಟಿದ್ದಾರೆ.
ಹೀಗೆ ಕ್ಯಾಸ್ಟನ್ನೇ ಪ್ರಧಾನವಾಗಿ ಇಟ್ಕೊಂಡು ಈ ಲೇಖನ ಅನಲೈಸ್ ಮಾಡಿದ್ದಾರೆ. ಭಾಳ ಮುಖ್ಯವಾಗಿ ಎಂಡ್ ವಿಂಡ್ ಅಂತ ಒಂದು ವಾಕ್ಯ, ಒಂದು ಪದ ಬದಲಿಸಿದ್ದಾರೆ. ಇದನ್ನು ಎಂಡ್ ವಿಂಡ್ ಅಂದರೆ ಎಲ್ಲರನ್ನೂ ನಾವು ಒಳಗೊಳ್ತಾ ಒಳಗೊಳ್ತಾ ಇದನ್ನು ಬೆಸಿತಾ ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ದ್ರವಿಡಿಯನ್ ಮೂಮೆಂಟು ನಮಗೆ 100 ವರ್ಷಗಳ ಚರಿತ್ರೆ ಇದೆ. ಅದು ರಾಜಕೀಯವಾಗಿ ಅಧಿಕಾರವನ್ನು ತಗೊಂಡಿದೆ. ಇ.ವಿ. ರಾಮಸ್ವಾಮಿ ಅವರು, ಪೆರಿಯಾರ್ ಅವರು ತುಂಬ ಯಶಸ್ವಿಯಾಗಿ DKನ ಕಟ್ಟಿದ್ರು. ಅದು DMK ಆಯಿತು. DMK ಮೂಲಕ ಅವರು 50 ವರ್ಷ ಆಡಳಿತ ಮಾಡ್ಕೊಂಡು ಬಂದಿದ್ದಾರೆ. ಹೀಗಾಗಿ ಅದೊಂದು ಮಾಡಲ್ ನಮಗೆ ಪೆರಿಯಾರ್ ಕಟ್ಟಿದಂಥ ದ್ರವಿಡಿಯನ್ ಮೂಮೆಂಟ್ ಏನಿದೆ ಅದೊಂದು ಮಾಡಲ್ಲಿದೆ ಅನ್ನೋದನ್ನು ತೇಲ್ತುಂಬಳೆಯವರು ಹೇಳ್ತಾರೆ. ಹಾಗೆ ಮುಂದುವರೆದು ಅವರು ಕಾನ್ಸಿರಾಮ್ ಬಗ್ಗೆನೂ ಕೂಡ ಒಂದು ಮಾತೆತ್ತಿದ್ದಾರೆ. ಅವರು ಕೂಡ ಪ್ರಾಕ್ಟಿಕಲ್ ಆಗಿ ರಾಜಕಾರಣ ಮಾಡಿದ್ದಾರೆ, ಅದು ನಮಗೆ ಆದರ್ಶ ಆಗಿದೆ ಅನ್ನುವಂಥ ಮಾತಾಡ್ತಾರೆ. ಹಾಗೆಯೇ ಕಮ್ಯುನಿಸ್ಟ್ ಪಾರ್ಟಿ ಒಂದು ಮೂಮೆಂಟು ಏನು ನಡೀತಾ ಇದೆ ಇಂಡಿಯಾದಲ್ಲಿ, ಕಾಸ್ಟನ್ನು ಒಳಗೊಳ್ಳದೇ ಇದ್ದರೂ ಕೂಡ ಅದನ್ನು ನಾವು ಪ್ರೋಗ್ರೆಸಿವ್ ಆಗಿ ಗಮನಿಸಬೇಕಾದಂಥ ಒಂದು ಅಂಶ ಅಂತ ಹೇಳ್ತಾರೆ. ಅಂಬೇಡ್ಕರ್ ಮೂಲಕ ನಾವು ಏನು ಚಳುವಳಿ ಕಟ್ಕೊಂಡ್ಬಂದಿದ್ದೀವೋ ಈ ಚಳುವಳಿಗಳೆಲ್ಲ ಕೂಡ ಒಂದು ರೀತಿ ಒಳ್ಳೆ ರೀತಿಯಲ್ಲಿ ಮೂವ್ಮೆಂಟ್ ಕಟ್ಕೊಂಡ್ಬಂದಿದೆ ಅನ್ನೋ ಒಂದನ್ನು ಪ್ರಸ್ತಾಪ ಮಾಡ್ತಾರೆ. ಹಾಗಾಗಿ ದೇವನೂರು, ತೇಲ್ತುಂಬಡಿಯವರು, ರಾಮಯ್ಯವರು, ಗೋವಿಂದಯ್ಯ ಮುಂತಾದ ಸ್ನೇಹಿತರೆಲ್ಲ ಕೂತ್ಕೊಂಡು, ರಾಮಯ್ಯ ಕೂಡ ಪ್ರಶ್ನೆ ಎತ್ತಿದ್ದಾರೆ, ನಮಗೆ ಕಾನ್ಸಿರಾಮ್ ಅವರು ಭಾಳ ಮುಖ್ಯ ಆಗ್ತಾರೆ ಅನ್ನೋಂಥ ಪ್ರಶ್ನೆ ಅವರು ಮ್ಯಾಗ್ಝೈನಲ್ಲಿ ಎತ್ತಿದ್ದಾರೆ, ಅದನ್ನು ಗಮನಿಸ್ತೀನಿ. ಒಟ್ಟಾರೆ ಒಂದು ಮೂಮೆಂಟ್ ಮುನ್ನಡಿಬೇಕಾದ್ರೆ, ಒಂದು ಪ್ರೋಗ್ರೆಸಿವ್ ಆಗಿ ನಾವು ಮುನ್ನಡಿಬೇಕಾದ್ರೆ ಒಂದು ಪ್ರಣಾಳಿಕೆ ಮುಖ್ಯ ಅಂತ ನಾನು ಅದರ ಅಂದ್ಕೊತೀನಿ. ಪ್ರಣಾಳಿಕೆ ಇಲ್ಲದೇ ಇರೋ ಕಾರಣಕ್ಕಾಗಿ ಇಡೀ DSS ಒಂದು ರಾಜಕೀಯ ಮೂಮೆಂಟ್ ಕಟ್ಕೊಂಡ್ಬಂದಿದೆ. ಅದು ಕಾಂಗ್ರೆಸ್ಗೆ ನಾವು ಸಹಕಾರ ಮಾಡ್ಕೊಂಡ್ಬಂದಿರೋ ದಿನಗಳಿದ್ದಾವೆ. ಕಾಂಗ್ರೆಸ್ ಸ್ವಲ್ಪ ಮಟ್ಟಿಗೆ ಸ್ಪಂದಿಸುತ್ತೆ ನಾವು ಸಹಕಾರ ಮಾಡಿದ್ರಿಂದ. ನಾವು ಭಾಳ ಮುಖ್ಯವಾಗಿ ಮಾನ್ಯ ಘಟನೆ ಏನು, ಗರ್ಭಿಣಿ ಸ್ತ್ರೀಯನ್ನು ಮರ್ಯಾದೆ ಹತ್ಯೆ ಹಿನ್ನೆಲೆಯಲ್ಲಿ ಕೊಲೆ ಮಾಡಿರೋದು ಘಟನೆ ನಮ್ಮ ಕಣ್ಮುಂದೆ ಇದೆ. ಈ ಕಣ್ಮುಂದೆ ಇರೋ ಘಟನೆಯ ಸರ್ಕಾರ ಸ್ಪಂದಿಸಿ ಅದಕ್ಕೊಂದು ಕಾನೂನು ತರಕ್ಕೆ ಮನಸ್ಸು ಮಾಡಿದ್ದಾರೆ. ಅದನ್ನು ನಾನು ಕಾಂಗ್ರೆಸ್ಸು ಏನು ನಮಗೆ ಮನಸ್ಸು ಮಾಡುವಂಥ ಒಂದು ವಾತಾವರಣ ನಿರ್ಮಾಣ ಮಾಡೋದಕ್ಕೆ Dalit ಸಂಘರ್ಷ ಸಮಿತಿ ಕೂಡ ಕಾರಣ ಆಗಿದೆ ಅಂತ ನಾನಾದರೂ ಭಾವಿಸ್ತೀನಿ. ಆದರೆ ಅದೇ ಫೈನಲ್ ಅಲ್ಲ, ಆಲ್ಟರ್ನೇಟಿವ್ ನಾವು ಪೊಲಿಟಿಕಲ್ ಪ್ರೋಗ್ರಾಮ್ ಮಾಡಿಕೊಂಡು ಒಂದು ದೊಡ್ಡ ಮಟ್ಟದ ಚಳುವಳಿಯನ್ನು ಕಟ್ಟಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಯೂತ್ಸು ಭಾಳ ಮುಖ್ಯವಾಗಿ ಜವಾಬ್ದಾರಿ ತಗೊಂಡು ಇದನ್ನು ಮುನ್ನಡೆಸಬೇಕು ಅಂತ ನಾನು ಆಶಿಸ್ತೀನಿ. ಅದಕ್ಕೆ ಒಂದು ಸಣ್ಣ ಕತೆ ಹೇಳಿ ನಾನು ಮಾತು ಮುಗಿಸ್ತೀನಿ. ಟಾಲ್ಸ್ಟಾಯ್ ಅವರು ಮಾವುತ ಒಂದು ಆನೆಯನ್ನು ಸಾಕಿರ್ತಾನೆ. ಒಂದು ಮಗು ಇರ್ತದೆ ಅವ್ರಿಗೆ, ಆಮೇಲೆ ಅವನು ಹೆಂಡ್ತಿ ಇರುತ್ತೆ. ಆ ಮಾವುತನಿಗೆ ದಿನನಿತ್ಯ ಆಕೆ ಇದು ಆನೆ ಎಲ್ಲ ರೀತಿಯ ಸಹಕಾರ ಮಾಡಿಕೊಂಡು ಊಟ ತಿಂಡಿಗೆ ಅನುಕೂಲ ಮಾಡ್ಕೊಳ್ಳೋ ಥರ ಒಂದು ದುಡ್ದಿರ್ತದೆ ಆನೆ. ಆಗ ದುಡ್ದಿರೋ ಆನೆ ಒಂದು ದಿವಸ ಏನಾಗುತ್ತೆ, ಇದ್ದಕ್ಕಿದ್ದಂಗೆ ಹಸಿವಾಗ್ಬಿಟ್ಟು ತಡ್ಕೊಳ್ಳಾರ್ದೆ ಸತ್ತೋಗ್ಬಿಡುತ್ತೆ. ಮಾವುತನಿಗೆ ದಿಕ್ತೋಚಲ್ಲ, ಏನು ಮಾಡೋದು, ಹೇಗೆ ಮಾಡೋದು, ಈಗ ನನಗೆ ಜೀವನ ಬದುಕು ಕಟ್ಕೊಳ್ಳೋಕ್ಕೆ ಪೂರಕವಾದಂಥ ಇದ್ದಂಥ ಆನೆ ಸತ್ತೋಗ್ಬಿಡ್ತಲ್ಲ ಅಂತ ಮನಸ್ಸು ಮಾಡುತ್ತೆ. ಅಲ್ಲ, ಮಾವುತ ಸಾರಿ ರೀತಿಯು ಮಾವುತ ಸತ್ತೋಗ್ಬಿಡ್ತಾನೆ. ಆಗ ಆನೆ ಯೋಚನೆ ಮಾಡುತ್ತೆ, ಏನು ಮಾಡೋದು, ಹೇಗೆ ಮಾಡೋದು ಅಂತ ಜೀವನಕ್ಕೆ ಫ್ಯಾಮ್ಲಿ ಯೋಚನೆ ಮಾಡುವಾಗ ಆಗ ಏನು ಹುಡುಗ ಇರ್ತದೆ, ಮಗ ಇರ್ತಾನೆ, ಅವನ್ನ ಕೂರಿಸ್ಕೊಂಡು ಆ್ಯಸ್ ಯೂಶ್ವಲಿ ಏನು ಕೆಲಸ ಮಾಡ್ತಾಯಿತ್ತೋ ಆ ಕೆಲಸ ಶುರು ಮಾಡುತ್ತೆ ಆನೆ. ಆ ಥರ ಇಡೀ ನೀವು ಆ ಹುಡುಗನ ಜವಾಬ್ದಾರಿ ತಗೋಬೇಕು ಅಂತ ಆಶಿಸ್ತೀನಿ. ಆನೆ ಏನು ಸ್ಯಾಕ್ರಿಫೈಸ್ ಮಾಡಿ ತನ್ನನ್ನು ತಾನು ರಿಯಲೈಸ್ ಮಾಡ್ಕೊಳ್ತೋ ಅದು ನಮ್ಮಲ್ಲಿ ರಿಯಲೈಸೇಷನ್ ಆಗಬೇಕು ಅಂತ ಭಾವಿಸ್ತೀನಿ. ಈ ರಿಯಲೈಸೇಷನ್ ಹಿನ್ನೆಲೆಯಲ್ಲಿ ನೀವು ಚಳುವಳಿಯನ್ನು ಮುಂದುವರಿಸ್ತೀರಿ ಅಂತ ಭಾವಿಸ್ತೀನಿ. ನನಗೆ ಇನ್ವಿಟೇಷನ್ ನೋಡಿದಾಗ ನಾಯಕ N. Venkatesh ಅಂತ ಹಾಕಿದರು. ಅದು ರಾಮಾಯಣ ಯೋಚನೆಯಲ್ಲಿ ನಾಯಕ ಅಂತ ಬಂದಿರ್ಬೋದು. ನಾನು ನಾಯಕ ಆಗೋಕ್ಕೆ ಯಾವತ್ತೂ ಟ್ರೈ ಮಾಡಿಲ್ಲ. ಬರೀ 6 ತಿಂಗಳು DSS state convener ಆಗಿದೆ. ಇದು ತುಂಬ ಕಷ್ಟಕರವಾದದ್ದು ನಿಭಾಯಿಸೋಕ್ಕೆ ಅಂತೇಳಿ ನಾನೇ ಬಿಟ್ಕೊಟ್ಬಿಟ್ಟೆ. ಈಗ 14 ವರ್ಷ ಆಗಿದೆ, ಬಿಟ್ಕೊಳಕ್ಕೆ ಯಾರಿಗೂ ಇಷ್ಟ ಇಲ್ಲ ನನ್ನ ಜೊತೆಯಲ್ಲಿರೋರು ಸಂಚಾಲಕರು. ಅಂದರೆ ಈ ಥರದ್ದು ನಾಯಕ ಅಲ್ದಿರ ಕಾರ್ಯಕರ್ತನಾಗಿ ಎಲ್ಲ ರೀತಿಯಲ್ಲೂ 50 ವರ್ಷಗಳು ದುಡಿದು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ನನಗೇನು ಕ್ಲೈಮ್ ಇಲ್ಲ. ಆದರೆ ಚಳುವಳಿ ನಮ್ಮ ಕಣ್ಮುಂದೆ ಚೆನ್ನಾಗಿರಬೇಕು, ನೀವೆಲ್ಲ ಜವಾಬ್ದಾರಿ ತಗೋಬೇಕು, ಇದನ್ನು ಮುನ್ನಡೆಸಬೇಕು ಅಂತ ಆಸೆ. ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.